Investigation ABCD ಏನಾದ್ರು ಗೊತ್ತಿದೆಯೋ ತಮ್ಗೆ? ಒಂದ್ ಕೇಸಲ್ಲಿ ಏನಾಗಿತ್ತು ಗೊತ್ತಾ? ಆರೋಪಿ ಪತ್ತೆ ಕುರಿತು ಓಡಾಡ್ತಿದೀವಿ ಓಡಾಡ್ತಿದೀವಿ ಅಂತ ಬರೀತಾನೆ ಇದ್ದಾರೆ. ಆರೋಪಿ ಸತ್ತೋಗಿ 3 ತಿಂಗಳಾಗೋಗಿದೆ, ಅವ್ರದೇ ಡೆತ್ ಸರ್ಟಿಫಿಕೇಟ್ ಇದೆ. ಅಯ್ಯೋ ಇದಾರ? Why have not filed chargesheet? ನಿಮ್ಮಲ್ಲಿ 3 ತಿಂಗಳಿಗೆ ಒಂದ್ಸತಿ ಕ್ರೈಮ್ ಮೀಟಿಂಗ್ ಆಗುತ್ತಾ? What have stated in the last crime meeting about this case? I brought that paper. ಈ ಪ್ರಕರಣದ ಬಗ್ಗೆ ತನಿಖೆನ ಏನಾಗಿದೆ, ಮುಂದುವರೆದ ಭಾಗ ಏನು, ಹೋದ್ ಸರ್ತಿ ಕ್ರೈಮ್ ಮೀಟಿಂಗು ಎರಡ್ ಸರ್ತಿ ಕ್ರೈಮ್ ಮೀಟಿಂಗಿಗೂ ಏನೇನ್ ಉತ್ತರ ಕೊಟ್ಟಿದ್ದೀರಿ, ಅದನ್ನ ನಿಮ್ ACP DCP ಏನ್ ಮಾಡಿದ್ದಾರೆ, ಕಮಿಷನರ್ ಕಳಿಸಿದಿರಲ್ಲ ಅದ್ರಲ್ಲಿ ಏನಂತ ಕಳಿಸಿದಿರಿ, ಎಲ್ಲ ಡೀಟೇಲ್ಸ್ ಕೊಡಿ. ಸಸ್ಪೆಂಡ್ ಮಾಡೋದಕ್ಕೆ ಆರ್ಡರ್ ಮಾಡ್ತೀನಿ. ಸತ್ತಿರೋ ಒಬ್ಬ ಹೆಡ್ ಕಾನ್ಸ್ಟೇಬಲ್ ರಿಟೈರ್ಡು, 306 ಇದೆ, ಹೋಗ್ಬಿಟ್ಟು ಬೇಲ್ ತಗೊಂಬ ಅಂತ ಹೇಳ್ಕಳ್ತೀರಂತೆ ಆ ಎಮ್ಮಂಗೆ. What you mean by that? That's the statement made by your friend. ಹೋಗಿ ಬೇಲ್ ತಗೊಂಬಾಗು ಕೋರ್ಟಿಂದ, ಇಲ್ದಾರೆ ಒಳಗಾಗ್ತೀವಿ ಅಂತ ಹೇಳ್ತೀರಂತೆ. What are you doing for last 9 months? What is his name? Take down. ಅವ್ರ ಹೆಸರು ಗಿಸರೆಲ್ಲ ತಗೊಳ್ಳಿ. Let the home secretary be available on Monday with the file. What is happening in case ಇದ್ರೆ ನೀವು ಅಲ್ಲೆಲ್ಲ ಎಲೆಕ್ಷನ್ಗೆ ಹೋಗ್ತೀನಿ ಅಂತೀರಿ, ಇನ್ನು ಎಲೆಕ್ಷನ್ನೇ ಡಿಕ್ಲೇರ್ ಆಗಿಲ್ಲ. What are you up to, mister? What is the progress you made? ಕೊಡ್ರಿ ಕೇಸ್ ಡೈರಿನ ಕಡೆಗೆ. ಇಲ್ಲಿ ಯಾರು ಹೇಳೋರು ಕೇಳೋರಿಲ್ಲ, ಅದಕ್ಕೋಸ್ಕರ ಹಿಂಗ್ ಆಗೋಗಿದೆ ಇದೆಲ್ಲ. ನಾನು I brought the case diary or not? Where is it? Original you give it here. ಅವ್ರದ್ದು ಕೇಸ್ ಡೈರಿ ಫೈಲ್ ತಂದಿದಾರ ಕೇಳ್ರಿ, ಇಲ್ಲಿ ಒರಿಜಿನಲ್ ಕೂಡ ಕೇಳ್ರಿ, ನಾನು ನೋಡ್ತೀನಿ. ಅದೆಲ್ಲ ಬೇಡದಿರೋ ಪೇಜ್ ಎಲ್ಲ ತೆಗೆದು ಕೊಡೋದಲ್ಲ, ಅಷ್ಟೇ ಇರೋದ ಕೇಸ್ ಪೇಪರ್ಸು ಅಷ್ಟೇನಾ? ವಿನಾಯಕ್ ಅವರೇ ಎರಡೆರಡು ಸತಿ ಕೇಳ್ತೇನೆ ಅಷ್ಟೇನಾ ಅಂತ. ಇಸ್ಕೊಳ್ಳಿ ಅದು ಫಸ್ಟ್, ಅದನ್ನ ಕೊಡಿ, ಆಮೇಲೆ ನಾನು ನೋಡ್ತೀನಿ ಮಿಕ್ಕಿದ್ದೆಲ್ಲ, ಆಮೇಲೆ ಸಬ್ಮಿಷನ್ ಎಲ್ಲ ನೋಡ್ತೀನಿ. I am asking for the original. Where is the original? Has he brought it or not? ಹೋಗ್ ತಗೊಂಬ ಅಂತೇಳಿ, ಹೋಗ್ ತಗೊಂಬ ಅಂತೇಳಿ. ಬೇಡದಿರೋ ಪೇಪರ್ಸ್ ಎಲ್ಲ ಕೊಡ್ತೀರಿ. ನಾನು ನಿನ್ನೆ ನಿಮ್ಗೆ ಏನ್ ಅಂತ ಡೈರೆಕ್ಷನ್ ಕೊಟ್ಟಿದ್ದಿದ್ದು? ಆ ಏನ್ ಡೈರೆಕ್ಷನ್ ಕೊಟ್ಟಿದ್ದಿದ್ದು? Why has he not brought the original?
Why not brought the original? ಯಾಕ್ರಿ? ತಮ್ಮ ಹೆಸರೇನು? ಎಲ್ಲಿಯವರು ತಾವು? ಎಷ್ಟು ವರ್ಷ ಆಯ್ತು ತಮ್ದು? ಇರ್ಬೇಕು ಅಂತಿದ್ದೀರೋ ಡಿಪಾರ್ಟ್ಮೆಂಟ್ ನಲ್ಲಿ, ಮನೆಗೆ ಹೋಗ್ಬೇಕು ಅಂತಿದ್ದೀರೋ? ಹೇಳ್ಬೇಕು ಅದನ್ನ. ನಿಮಗ್ ಫೋಟೋ ಕಾಪಿ ತಗೊಂಬಂದ್ ಕೊಡಕ್ ಹೇಳಿದ್ದು, ಒರಿಜಿನಲ್ ಕೇಸ್ ಡೈರಿ ಜೊತೆಗೆ ಬಾ ಅಂತ ಹೇಳಿದ್ವಾ? ಇದೆಲ್ಲ ಹಳೆ ಕತೆ ಆಗೋಗ್ಬಿಟ್ಟಿದೆ ನಮ್ಗೆ, ಗೊತ್ತಾಯ್ತಲ್ಲ? ಹೊಸದಾಗಿ ಏನಾರು ಇದ್ರೆ ಹೇಳಿ. What is it the report that he has given in the crime meeting for this case for last 3 crime meetings? ಹೇಳಿ ಅದನ್ನ. ತರಿಸ್ತೀವಿ ಹೋಮ್ ಸೆಕ್ರೆಟರಿಯಿಂದ ನಾವು. ಅದ್ರ ಕಾಪಿ ಕಟ್ಟಿರ್ಬೇಕು, ತರಿಸ್ತೀನಿ. ನನ್ನ ಹತ್ರ ಚಾನ್ಸ್ ತಗೋಬೇಡಿ. ಇದ್ರೆ ರೆಕಾರ್ಡ್ ಪಿಕಾರ್ಡ್ ತಿದ್ಕೊಂಬಂದ್ಬಿಟ್ಟಿದ್ರೆ ಒಳಗ್ ಕಳ್ಸಿ. 5/6/2022 registration of the case, 9 ತಿಂಗಳಾಗಿದೆ, ಪ್ರೋಗ್ರೆಸ್ ಇಲ್ಲ, ಕಾಗ್ನೈಸಬಲ್ ಅಫೆನ್ಸು. ಏನ್ ಮಾಡ್ತಾ ಕೂತಿದ್ದೀರಿ? ಎಂತದದು ಡಿಕ್ಸಿರಾಮ ನಿನ್ನೆ ಕೇಳಿದ್ದು, ತೆಗಿ ಕಡೆ ಕಾಪಿ ಕೊಡು. ತೆಗ್ಸಿಟ್ಬಿಟ್ಟಿದ್ದೀನೆಲ್ಲ ನಾನು ಮನೆ ಕಳ್ಸೋರ್ ದೃಷ್ಟಿಯಿಂದ. ಸುಮ್ ಸುಮ್ನೆ ನಾನು ಯಾರನ್ನೂ ಹೇಳಕ್ ಹೋಗೋದಿಲ್ಲ. ಮತ್ತೆ ಏನ್ ಮಾಡ್ತಾರೆ ಕೇಳಿ, ಒರಿಜಿನಲ್ ಕೇಸ್ ಡೈರಿನ ರಿಪೋರ್ಟ್ ನ ತಗೊಂಡು ಮಂಡೇ ಈವ್ನಿಂಗ್ ಬರಕ್ ಹೇಳಿ, ಮಂಡೇ ಮಧ್ಯಾಹ್ನ 2:30ಗೆ. ಇಲ್ಲದೆ ಹೋದ್ರೆ ಬೇರೆ ಕತೆ ಮಾಡ್ಬೇಕಾಗತ್ತೆ. ಅವ್ರದ್ದು ACPದು DCPದು ಎಲ್ಲ ರೆಕಾರ್ಡ್ ತರಿಸ್ಬಿಡ್ತೀನಿ ನಾನು. ಇವ್ರು ಮೀಟಿಂಗೇ ಮಾಡೋದಿಲ್ಲ ಈಗ. ಜೀಪಲ್ಲಿ ಬಂದು ಗ್ರೀನಿಂಗ್ ಸೈನ್ ಹಾಕ್ಬಿಟ್ಟು ಓಡೋಗ್ಬಿಡ್ತಾರೆ. ಇವರೇ ಹೋಗಿ ಹಾಕ್ಸ್ಕೊಂಡ್ ಬರ್ಬೇಕು ಅದಕ್ಕೂನು. ಮೀಟಿಂಗೇ ಮಾಡೋದಿಲ್ಲ ಒಬ್ರು. ಟೈಮಲ್ಲಿದೆ ಮಾಡಕ್ಕೆ. ಮೂರೊತ್ತು ಅವ್ರಿವ್ರ ಮನೆ ಸುತ್ತಾ ಇದ್ರೆ. ಯಾರೋ ನಿಮ್ DCP ಅಂತೇಳಿ ಒಂದಿನ ಬಹಳ ದಿನ ಆಯ್ತು ಅವ್ರನ್ನ ನೋಡಿ, ಬರ್ತಾರೆ ಅವಾಗ ಕೇಳ್ತೀನಿ. ಇಲ್ಲಿ ಸೆಂಟ್ರಲ್ ನಲ್ಲಿ ಇದ್ರಲ್ಲ ಅವ್ರೇ ತಾನೆ? ಬರ್ತಾರೆ ಬನ್ನಿ. ಕೇಳಿದ್ರು ಹಿಂಗೆ ಅಂತ ಹೇಳಿ ಗೊತ್ತಾಗತ್ತೆ. ಯಾಕೆ ಅವ್ರ ಬಾಯಿಗೆ ಹೋಗಿ ಸಿಕ್ಕೊಂಡು ಅಂತಾರೆ ಫಸ್ಟ್. ಬೇಡವೇನ್ರಿ ಸೈನು ಕಂಪ್ಯೂಟರ್ ಹಾಕತ್ತಾ? ಹೇ ನೀವು ಸರಿ. ವಿನಾಯಕ, ಒಂದೊಂದ್ ಹೆಜ್ಜೆ ಎಕ್ಸ್ಟ್ರಾ ಹೇಳ್ದಂಗುನು ಒಳಗೊಳಗೆ ನುಣುಕಿ ಕುಣ್ಕೆ ಟೈಟ್ ಆಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ. ಕುಣ್ಕೆ ಟೈಟ್ ಆಗ್ತಾ ಇದೆ.
ಯಾರ್ಗೆ ಹೇಳ್ತೀರಿ ಇವೆಲ್ಲಾನು? ನಿನ್ನೆ ಮೊನ್ನೆ ಬಂದಿರೋ ಮ್ಯಾಜಿಸ್ಟ್ರೇಟ್ ಹುಷಾರಾಗಿರ್ತಾನೆ. ನಾನು 12-13 ವರ್ಷ ಸೆಷನ್ ಜಡ್ಜಿ ಕೆಲಸ ಮಾಡಿದ್ದೀನಿ. ಒಂದು ಕೇಸ್ ಡೈರಿ ನೋಡ್ರೆ ಗೊತ್ತಾಗಲ್ಲ ನನ್ಗೇನು ಅಂತ. ಎಲ್ಲ ತೊಗೊಂಡ್ ಬರಕ್ ಹೇಳಿ, ಅದನ್ನೇ ಕೊಡ್ತೀನಿ ಅಂದ್ರೆ ಅದನ್ನ ಇಟ್ಕೋತೀನಿ ಅಷ್ಟೇನೆ. ಅಲ್ಲ, ಅದನ್ನ ಇಟ್ಕೊಂಡ್ಬಿಡ್ತೀನಿ, ಕೋರ್ಟ್ಗೆ ವಾಪಸ್ ಕೊಡೋದಿಲ್ಲ. ಆಮೇಲೆ ಅವ್ರಿಗೆ DCPಗೆ ಬಾ ಅಂತ ಹೇಳ್ತೀನಿ. ಸುಮ್ನೆ ನಾಟಕ ಅಲ್ಲ ಇವೆಲ್ಲಾನು. ನೀವು ಅರ್ಥ ಮಾಡ್ಕೋಬೇಕು. ನನಗೇನ್ ಇದ್ರೊಳಗಡೆ ಏನು ಆಗ್ಬೇಕಾಗಿಲ್ಲ ಒಂದಿನ ಹೋಗು ಅಂತ ಬರೆಯೋದಿಕ್ಕೆ. What sort of policing is going on? Why the so many bail petitions are here? This is the reason. What Honorable Supreme Court has said 2 days back, we are doing it. Supervision ಅಂತ ಇದೆ 483 ನಲ್ಲಿ, ಅದನ್ನ ನೋಡ್ತಾ ಇದೀವಿ ಅಷ್ಟೇ. ಒಂದ್ಸತಿ ಇಟ್ಕೊಂಡ್ಬಿಟ್ರೆ ಸಾಕೋ ಸಾಕು ಅಂತ. ಗಣಪತಿ ಗುಡಿಗೆ ನೀವೆಲ್ಲ ಹೋಗ್ಬೇಕು, ಬೇಗ ಇವರು ಅಷ್ಟು ಚೇಂಜ್ ಆಗ್ಲಿ ಅಂತ. However, 306 is to be dealt in detail is made here. Gujarat ಹೈಕೋರ್ಟ್ನವರು quash ಮಾಡಿದ್ರು, ಸುಪ್ರೀಂ ಕೋರ್ಟ್ನವ್ರು ಬರ್ತಾರೆ ಮೈ ಮೇಲೆ ಪ್ರಜ್ಞೆ ಇರ್ಲಿ ಅವೆಲ್ಲ ಮಾಡಕ್ ಮುಂಚಿತವಾಗಿ ಅಂತ. ಗೊತ್ತಾಯ್ತಲ್ಲ? ತೆಗ್ಸಿಟ್ಕೊಂಡೇನೆ ಮಾತಾಡ್ತಿರೋದು, ಸುಲಭ ಅಲ್ಲ. Judicial order set aside ಮಾಡಿ ಹೇಳಿದ್ದಾರೆ ಹೆಂಗಿರ್ಬೇಕು ಅಂತ. ಈಗ ಅವ್ರು ಇರೋದನ್ನೇ ಕೊಟ್ಟು ಆರ್ಡರ್ ಬರಿ ಅಂದ್ರೆ ಈಗ ಬರೀತೀನಿ, ಇಲ್ಲ ಇನ್ನೊಂದು ಅವಕಾಶ ಕೊಡಿ ಅಂದ್ರೆ ಸೋಮವಾರ ಮಧ್ಯಾಹ್ನ. ಯಾವ್ದು ಬೇಕು? ಅದೇ ಬೆಟ್ರಾ? What are you doing, mister? Investigation ABCD ಏನಾದ್ರು ಗೊತ್ತಿದೆಯೋ ತಮ್ಗೆ? ಅವಳ ಹ್ಯಾಂಡ್ ರೈಟಿಂಗ್ ಯಾಕ್ರಿ ಬೇಕು ನಿಮ್ಗೆ? ಅವಳ ಸಿಗ್ನೇಚರ್ ಯಾಕ್ರಿ ಬೇಕು? ಅವ್ರ ಹೆಂಗ್ ಕೊಡ್ತಾರ್ರಿ? ಇವ್ರ ಆಫೀಸ್ನಲ್ಲಿ ಇಲ್ವಾ ಅದಕ್ಕೆ? ಇವದೇ ಪೊಲೀಸ್ ಕಾನ್ಸ್ಟೇಬಲ್, ಎಲ್ ಸಿಗುತ್ತೆ ಅಡ್ಮಿಟೆಡ್ ಸಿಗ್ನೇಚರು? ಅಯ್ಯೋ ಸುಡ್ಗಾಡು, ಅದಕ್ಕೇನಂತೆ? ನನ್ನ ಹತ್ರ ಇರುತ್ತೋ ಅವ್ರ ಹತ್ರ ಇರುತ್ತೋ admitted signature? Admitted hand writing ಎಲ್ಲಿ ಸಿಗುತ್ತೆ ನಿಮ್ಗೆ? ಮತ್ ನನ್ನ ಹತ್ರ ಎಲ್ಲಿಂದ ಸಿಕ್ಬೇಕು? ಹೋಗ ಆರೋಪಿನ ನೀನ್ ಕೊಡು ಅಂದ್ರೆ ಯಾಕೆ ಕೊಡ್ತಾರ ಅವ್ರು? ಅದಕ್ಕೇನಾರು ಬೆಲೆ ಇದೆಯಾ ಅಂತ ನೋಟಿಸ್ಗೆ? ಆಯ್ತು ನಾ ಕೊಟ್ಟೆ, ಅದಕ್ಕೇನಾರು ನೀವು ತಗೊಂಡು ಚಾರ್ಜ್ ಶೀಟ್ ಸೇರ್ಸಕ್ಕಾಗತ್ತಾ? ಆಗುತ್ತಾ? ಇದಕ್ ನೋಡನೆ ದನ ತಿನ್ನೋರ್ ಗೊಬ್ಬರ ದಾಣೆ ಅಂತ ಮಾಡಿರೋದು. ಆ ಗಾದೆ ಬಂದಿರೋದೇ ಹಂಗೆ. ನೀವು ಆರೋಪಿನೇ ಹೋಗಿ deceased who is now compromising, oh, and what happens in a compromise ಅಂತ ಇಲ್ಲಿ ಹೇಳಿದಾರೆ ಸುಪ್ರೀಂ ಕೋರ್ಟ್ನವ್ರು.
ನಾನ್ ಕೇಳ್ತಿರೋದು, ನಮಗ್ ಬಂದಿರೋದು, ನೀವ್ ಏನ್ ಎಫರ್ಟ್ ಮಾಡಿದಿರ ಆ ಎಮ್ಮನ್ ಹಿಡಿಯಕ್ಕೋ ಇಲ್ವಾ, ಹಿಡಿಯೋಕ್ ಹಿಡಿಬಾರ್ದು ಅಂತ ಅಟ್ಟೇನೆ. There is no bar. ನಾನು ಅರೆಸ್ಟ್ ಮಾಡೋದಿಲ್ಲ ಅಂದ್ರೆ ಬೇಕಾಗಿಲ್ಲ. You must take that stand. I don't want to arrest. There is nothing for in this case for the custodial interrogation of the accused. Therefore, we have no, I have no idea. I don't want to arrest the petitioner ಅಂತ ಬರ್ದಾಕಿ ಬಿಟ್ಬಿಡ್ತೀವಿ. 41 41 ಎಲ್ಲ ನೋಟಿಸ್ ಇರೋದು ಏನಕ್ಕೆ? CrPC ನಲ್ಲಿ ನೋಟಿಸ್ ಇದೆಯಲ್ಲ, ಕೊಟ್ಬಿಟ್ಟು ಬಿಟ್ಬಿಡಿ. ನಮ್ಗೆ ಈ ಆರೋಪಿಯನ್ನು ವಶಕ್ಕೆ ಪಡೆದು ಕಸ್ಟೋಡಿಯಲ್ ಇಂಟ್ರಾಗೇಷನ್ ಮಾಡೋ ಅಂತ ಯಾವುದೇ ಕಂಡು ಬಂದಿಲ್ಲ, ರಿಕ್ವೈರ್ಮೆಂಟ್ ಇಲ್ಲ ಅಂತ ಬರೀರಿ, ಅವಶ್ಯಕತೆ ಇಲ್ಲ ಅಂತ ಬರೀರಿ, ತಗೋತೀವಿ. 9 ತಿಂಗಳಾಯ್ತು, ಚಾರ್ಜ್ ಶೀಟ್ ಹಾಕಿಲ್ಲ, ಯಾವ್ದೋ ಸಿಗ್ನೇಚರ್ ಕೊಡು ಅಂತ ಕೇಳ್ತಾರಂತೆ. ಡೆತ್ ನೋಟ್ ಸಿಕ್ಕಿದೆ, ಬೇಕಾದ್ರೆ ಹೋಗ್ತಾರೆ, ಅವನಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಹ್ಯಾಂಡ್ ರೈಟಿಂಗ್ ಅಲ್ಲಿ ತರ್ತಾರೆ, ಅವನೇ ಕೊಡ್ತಾನೆ ನಿಮ್ಗೆ complainant. According to you, according to the complaint averments and other things, ಅವ್ರ ಹೆಸರು ಮಾಡ್ಬಿಟ್ರು ಪ್ರಾಪರ್ಟಿ, ಅವ್ರ ಕುಡುಕರು ಹಾಳಾಗೋಗ್ಬಿಡುತ್ತೆ ಅಂತ ಈ ಅಮ್ಮ ನಿಮ್ಮ ಸುಪೀರಿಯರ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಅವ್ನ ಹೆದರ್ಕೊಂಡ್ಬಿಟ್ಟು ನೇಣ್ ಹಾಕೊಂಡು ಸತ್ತೋಗ್ಬಿಟ್ಟ. ಇಷ್ಟೇ ಇರೋದಕ್ಕೆ. ಎಸ್, ಮಂಡೆ ಇವೆಲ್ಲ ಉಪಯೋಗ ಇಲ್ಲ ರೀ. ಮುಂದಿನ ಸರ್ತಿ ಹಿಂಗೆಲ್ಲ ಹೇಳ್ಬಾರ್ದು. ಪೊಲೀಸ್ನವ್ರು ಹೇಳಿದಾರೆ ಹೋಗಿ ಬೇಲ್ ತಗೊಂಬ ಅಂತ. ಆ ತರನೇ ನೆನ್ನೆ ನೀವ್ ಹೇಳಿದ್ದು. ಅದೇ ಅವರೇ ಹೇಳ್ತಾ ಇದಾರೆ, ಎದುರುಗಡೆ ಹೂ ಕಟ್ತಿರ್ತಾ ಕೂತಿರ್ತಾಳೆ, ಹೋಗ್ ಬೇಲ್ ತಗೊಂಬ ಅಮ್ಮ ಅಂತ ಹೇಳಿಲ್ವಾ ನೆನ್ನೆ ನೀವು? ಆಯ್ತು ಆಯ್ತು. The courts are not selling the any bail orders. Mind you, we are not here to sell any bail order. ಹಾ, ಮತ್ತೆ ತಗೊಂಬ ಅಂದ್ರೆ ಅರ್ಥ ಏನು? ರಿನ್ಸೋಪ 2 ರೂಪಾಯಿ ಕೊಟ್ಟು ತಗೊಂಬರಕ್ಕೆ. ಅವ್ರು ಅದಕ್ಕೆ ಸರಿಯಾಗಿದ್ದಾರೆ, ನೀವು ಅದಕ್ಕೆ ಸರಿಯಾಗಿದ್ದೀರಿ. Where are we moving ahead? Criminal ಗೆ ಅವಮಾನ ಹಿಂಗೆಲ್ಲ ಮಾಡಿದ್ರೆ ಇರ್ಬೋದು. ಫ್ಯಾಕ್ಚುಯಲ್ ಆಸ್ಪೆಕ್ಟ್ಸ್ ನಲ್ಲಿ ನಿಮ್ ಬಡತನ ಇರ್ಬೋದು, ನೀವು ಬರೇ ಹೂಕಟ್ಟೆ ಜೀವನ ಮಾಡ್ತಿರ್ಬೋದು, ನಿಮ್ ಕಕ್ಷಿಗಾರರ ಆರ್ಥಿಕ ಸ್ಥಿತಿ ಹಾಗೆ ಇರ್ಬೋದು, ನಾ ಇಲ್ಲ ಅಂತ ಹೇಳಲಾರೆ. ಅವ್ರು ಹೇಳಿ ಬೇಕಾರೆ, ಹೇಳದ್ನಲ್ಲ, ನಮ್ಗೆ ಈ ಪರ್ಟಿಕ್ಯುಲರ್ ಪೆಟಿಷನರ್ನ ಅರೆಸ್ಟ್ ಮಾಡಿ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಬರೀಲಿ.
ಏನ್ ಬರ್ದಿದ್ದಾರೆ ಲಾಸ್ಟ್ ಅಲ್ಲಿ? ಆರೋಪಿಯನ್ನು ಪತ್ತೆ ಮಾಡೋದು ಬಾಕಿ ಇರುತ್ತೆ ಅಂತ ಬರ್ದಾರ? ಬರ್ದಿದಾರ ಇಲ್ವಾ? ಮತ್ತೆ ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆದ್ಮೇಲೆ ನಿಮ್ ಕೇಸ್ ಡೈರಿ ಒಂದು ಡೇಟ್ ಹೇಳಿ ನೋಡೋಣ ಏನ್ ಬರ್ತಾರೆ ಅಂತ. ನಿಮ್ಮ ಹತ್ರ ಇತ್ತಲ್ಲ ಸೆಷನ್ಸ್ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆದ್ಮೇಲೆ ಏನ್ ಮಾಡಿದ್ದಾರೆ ಅಂತ ಹೇಳಿ ಒಂದು ಕೊಡಿ ನೋಡೋಣ. Any case diary after the 28 June 2022 ತೋರಿಸಿ ನೋಡೋಣ. ಎಲ್ಲೂ ಬರ್ದೇ ಇಲ್ಲ ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆಯ್ತು ಅಂತ. ಗೊತ್ತೇ ಇಲ್ವೇನು? ಹಾ, ಅಥವಾ ಕಂಪ್ಯೂಟರ್ ಗೊತ್ತಾಗ್ಲಿಲ್ವೋ ಏನು? Where is the order? What happen to the anticipatory bail ಅಂತ ಎಲ್ಲಿ ಬರ್ದಿದ್ದೀರಿ? ಅಂಡ್ there afterwards ಆರೋಪಿ ಪತ್ತೆ ಕುರಿತು ಏನ್ ಮಾಡಿದೀವಿ ಅಂತ ಎಲ್ಲಿ ಬರ್ದಿದ್ದೀರಿ? ನೋಡಿ ಇವ್ರೆ, yes, see whether anything is written. ಎಲ್ಲ ನಾನು ನೋಡ್ಬಿಟ್ಟಿದ್ದೀನಿ. ಇನ್ ತಿದ್ಕೊಂಬಂದ್ರೆ ನಾಳೆ ದಿನ ಕೊಟ್ಟೋಗುತ್ತೆ. ತೋರ್ಸ್ರಿ ಎಲ್ಲಿದೆ ಆರೋಪಿ ಪತ್ತೆ ಕುರಿತು ಏನ್ ಮಾಡಿದಿರಿ ಅಂತ. After 28/6/2022 what have you done? There is no investigation at all. ಅದಾದ್ಮೇಲೆ ಕೆನರಾ ಬ್ಯಾಂಕ್ ಬರ್ದೆ, ಜಲಮಂಡ್ಲಿಗೆ ಬರ್ದೆ ಅನ್ಕೊಂಡು ಕೂತ್ಕೊಂಡಿದ್ದಾರೆ. ಆರೋಪಿ ಪತ್ತೆ ಕುರಿತು ಏನಾಯ್ತು? ಇವಾಗ ಅಲ್ಲಿ ಇಲ್ದೆ ಹೋದ್ರೆ ನೀವು ನಾಳೆ ದಿನ ಚಾರ್ಜ್ ಶೀಟ್ ಬರೀವಾಗ ಯಾವನ ಮೂರ್ ಕಾನ್ಸ್ಟೇಬಲ್ ರಿಪೋರ್ಟು, ನನ್ನನ್ನು ಇಂಥ ದಿನ ನೇಮಿಸಿದ್ರು ಆರೋಪಿ ಪತ್ತೆ ಕುರಿತು, ಅಲ್ಲೆಲ್ಲ ಹೋಗಿ ನೋಡಲಾಗಿ ಸಿಗದಿರೋದ್ರಿಂದ ವಾಪಸ್ ಹಾಕಿರ್ತೇನೆ. ಅವ್ರು ಮೂರ್ ಜನ ವಿಟ್ನೆಸ್ ನಾಳೆ ಸಾಕ್ಷಿ ಹೇಳಕ್ ಬರ್ಬೇಕಲ್ಲ. ಆರೋಪಿ ಪತ್ತೆ ಕುರಿತು ಏನು ಕ್ರಮ ಕೈಗೊಳ್ಳಲಾಯಿತು ಅಂತ ಕೇಳ್ಬಿಟ್ರೆ, ಸೊ ಒಂದೇ ದಿನ ಚಾರ್ಜ್ ಶೀಟ್ ಹಾಕುವಾಗ ಮೂರ್ ಜನದ ಕೈನಲ್ಲಿ ಕನ್ಕಾಕ್ಟ್ ಮಾಡಿಸ್ಬಿಟ್ಟು ಮೂರ್ ವರದಿ ತಗೊಂಡು, ಒಂದ್ ಕೇಸಲ್ಲಿ ಏನಾಗಿತ್ತು ಗೊತ್ತಾ? ಆರೋಪಿ ಪತ್ತೆ ಕುರಿತು ಓಡಾಡ್ತಿದೀವಿ ಓಡಾಡ್ತಿದೀವಿ ಅಂತ ಬರೀತಾನೆ ಇದ್ದಾರೆ. ಆರೋಪಿ ಸತ್ತೋಗಿ 3 ತಿಂಗಳಾಗೋಗಿದೆ, ಅವ್ರದೇ ಡೆತ್ ಸರ್ಟಿಫಿಕೇಟ್ ಇದೆ. ಒಂದ್ ಪತ್ತೆ ಕುರಿತು ಓಡಾಡ್ತಾನೆ ಇದ್ದಾನೆ. ನಾ ಕೇಳ್ದೆ, ಅಲ್ಲೋಗ್ ಬಂದ್ಯಾ ಅಂತ. ಇಲ್ಲ ಸರ್ ಅಂತ. ಮತ್ತೆ ಎಲ್ಲೆಲ್ಲಿ ಹೋಗಿದ್ದೀನಿ? One of the accused died. ಇವನು ಕಂಪ್ಯೂಟರ್ ಸ್ಟೇಟ್ಮೆಂಟ್ ಅಂದ್ರಲ್ಲ, ಎಲ್ಲ ಮಕ್ಕಿ ಮಕ್ಕಿ ಆ ಆರೋಪಿದನ್ನ ಸೇರಿಸ್ಬಿಟ್ಟಿದ್ದಾರೆ, ತಲೆ ಮರೆಸಿಕೊಂಡ್ರು ಆರೋಪಿ ಪತ್ತೆ ಕುರಿತು ಅಂತ.
ಎಲ್ಲ ಗೊತ್ತಿರೋ ಹೊತ್ತಿಗೆ ಇವೆಲ್ಲ ಹೇಳೋದು. I was really worried how an IO can direct an accused go and get a bail order. ನಿಮ್ ಸ್ನೇಹಿತರು ಹೇಳಿಲ್ವಾ ನೆನ್ನೆ? ಅಯ್ಯೋ ಪಾಪ ಸ್ವಾಮಿ, ಅವರೇ ಹೇಳಿದ್ದಾರೆ ಹೋಗೋನ್ ಬೇಲ್ ತಗೊಂಬಂದ್ಬಿಡು, ಮಾರಾಟಕ್ಕೆ ಇಟ್ಟಿದ್ದೇವೆ. No, no, no. ಏನಿದೆ ಸ್ವಾಮಿ ಉತ್ತರ? ಏನು ಇಲ್ಲ ತಾನೆ? ಡೆರಿಲಿಕ್ಷನ್ ಆಫ್ ಡ್ಯೂಟಿ ಅಂತ ಸಸ್ಪೆಂಡ್ ಮಾಡು ಅಂತ ಬರೀತೀನಿ. ಕಾಗ್ನೈಸಬಲ್ ಅಫೆನ್ಸ್ ಆಗಿದೆ, 22/6ರಲ್ಲಿ ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆಗಿದೆ, matter is pending before the High Court, case diary does not even say that any effort has been made to arrest him. ಬರೀತೀನಿ. 9 ತಿಂಗಳಲ್ಲಿ ನಿಮ್ಗೆ ಟೈಮೇ ಸಿಕ್ಲಿಲ್ವಾ ಈ ಕೇಸ್ ಫೈಲ್ ನೋಡಕ್ಕೆ? ಅಲ್ಲೊಂದು ಲಿಸ್ಟ್ ಇರುತ್ತೆ ತಾನೆ, ತಲೆ ಮರೆಸಿಕೊಂಡಿರುವ ಆರೋಪಿಗಳ ಸಂಖ್ಯೆ ಹಾಗೂ ಅವರನ್ನು ಪತ್ತೆ ಹಚ್ಚಲು ತೆಗೆದುಕೊಂಡ ಕ್ರಮ ಅಂತ ಇರುತ್ತೆ ತಾನೆ ಕ್ರೈಮ್ ಮೀಟಿಂಗ್ ನಲ್ಲಿ. ಏನ್ ಬರದ್ರಿ ಅದಕ್ಕೆ? ಎಂದಾರು ನೋಡಿದೀರಾ ಅದೆಲ್ಲ ಏನಿರುತ್ತೆ ಅಂತ? I have seen that. I have seen that. What I have written in respect of this case then? Sorry, no? You have to cut a sorry figure. There is no other go. ಯಾರು ಕೇಳೇ ಇಲ್ಲ. ಕೇಳಿದ್ರೆ ತಾನೆ ಇವೆಲ್ಲ ಗೊತ್ತಾಗತ್ತೆ ಅಂತ. ಇವಾಗ ನಿಮ್ಗೆ ಅನ್ನಿಸ್ತಾ ಇದೆ, ಅಯ್ಯೋ ಇನ್ನು ಏನೇನೋ ಬರಿಬೇಕೇನೋ ಅದ್ರಲ್ಲಿ ನಾನೀಗ ಅಂತ. ಮಂಡೆ.